mutual fund ಅಂದರೆ ಹೂಡಿಕೆದಾರರು ಕೊಡುವ ಹಣವನ್ನು ಒಟ್ಟುಗೂಡಿಸಿ ಅದನ್ನು ವೃತ್ತಿಪರ ಫಂಡ್ ಮ್ಯಾನೇಜರ್ಗಳು ಷೇರುಗಳು, ಬಾಂಡ್ಗಳು, ಇತರ ಆಸ್ತಿಗಳಲ್ಲಿ ಹೂಡಿಕೆ ಮಾಡುವ ಒಂದು ಹೂಡಿಕೆ ಯೋಜನೆ. ಮ್ಯೂಚುಯಲ್ ಫಂಡ್ನ ಪ್ರಕಾರಗಳು. 1. ಇಕ್ವಿಟಿ mutual fund ಮುಖ್ಯವಾಗಿ ಷೇರುಗಳಲ್ಲಿ ಹೂಡಿಕೆ, ಇದರಲ್ಲಿ ಹೆಚ್ಚು ಲಾಭ ಮತ್ತು ಹೆಚ್ಚು ಅಪಾಯ. 2. ಡೆಬಿಟ್ mutual fund ಬಾಂಡ್ಗಳು, ಗವರ್ಮೆಂಟ್ ಸೆಕ್ಯೂರಿಟೀಸ್ಗಳಲ್ಲಿ ಹೂಡಿಕೆ, ಇದರಲ್ಲಿ ಕಡಿಮೆ ಲಾಭ ಮತ್ತು ಕಡಿಮೆ ಅಪಾಯ. 3. ಹೈಬ್ರಿಡ್ mutual fund ಷೇರು ಮತ್ತು ಡೆಬಿಟ್ ಎರಡರಲ್ಲೂ ಮಿಶ್ರ ಹೂಡಿಕೆ. 4. SIP ಪ್ರತಿ ತಿಂಗಳು ನಿಗದಿತ ಮೊತ್ತವನ್ನು ಹೂಡಿಕೆ ಮಾಡುವ ವಿಧಾನ. ಸರಳವಾಗಿ ಹೇಳುವುದಾದರೆ, mutual fund ಎಂದರೆ ಹಲವರ ಹಣವನ್ನು ಒಟ್ಟುಗೂಡಿಸಿ ತಜ್ಞರ ಮೂಲಕ ಹೂಡಿಕೆ ಮಾಡಿ ಲಾಭವನ್ನು ಎಲ್ಲರಿಗೂ ಹಂಚುವ ಹೂಡಿಕೆ ವಿಧಾನ. ಈ ವಿಷಯದ ಬಗ್ಗೆ ಫುಲ್ ವಿಡಿಯೋ ಬೇಕಾದಲ್ಲಿ ದಯಮಾಡಿ ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.